ತೆರೆಯ ಮೇಲೆ ಚೈತ್ರ, ತೆರೆಯ ಹಿಂದೆ ಶ್ರೀಕಾಂತ್.
<laughs> ಹಾ, ನಿಜ ಸರ್. ಅದರದ್ದೊಂದು 80% ಕ್ರೆಡಿಟ್ ಇವತ್ತೇನು Chaithra Kundapura ಅಂತ ನೋಡ್ತಿದ್ದಾರೆ, 80% ಕ್ರೆಡಿಟ್ ಅದು ಶ್ರೀಕಾಂತ್ಗೆ. Because ಎಲ್ಲರೂ ಅನ್ಕೋತಾರೆ ಏನ್ ಚೈತ್ರಂಗ ಅಷ್ಟೊಂದು ಧೈರ್ಯ, ಏನ್ ಡ್ಯಾರಿಂಗ್ ಅಂತ. ಬಟ್ ನನ್ನ ಬದುಕಿನ ಆ ಧೈರ್ಯದ ಡಿಕ್ಷನರಿಲಿ, ನನ್ನ ಡಿಕ್ಷನರಿಲಿ ಆ ಧೈರ್ಯಕ್ಕೆ ಹೆಸರು ಶ್ರೀಕಾಂತ್. Because okay Srikanth ಇದ್ದಾರೆ, ಫೈನ್, ಯಾರು ಅಬ್ಬಬ್ಬ ಅಂದ್ರೆ ಏನ್ ಮಾಡ್ತೀರಪ್ಪ, ಬಂದ್ ಕೊಲ್ತೀರಾ ನೀವು ಅಷ್ಟೇನಾ, ಅಷ್ಟೇ ಅಲ್ವಾ ಅನ್ನೋ ತರ. ನನಗೆ ಬದುಕಿನಲ್ಲಿ ಯಾವತ್ತೂ ಒಂದು ಭಯ ಇರ್ಲಿಲ್ಲ, ನಾಳೆ ನನ್ನನ್ನು ಯಾರು ಮದುವೆ ಆಗ್ತಾರೆ, ಓ ನಂಗೆ ನಾಳೆ ಲೈಫ್ ಹೆಂಗೆ ಅನ್ನೋದು ಯಾವತ್ತೂ ಯೋಚನೆನೂ ಇರ್ಲಿಲ್ಲ, ಭಯನೂ ಇರ್ಲಿಲ್ಲ. ಎಸ್ಪೆಷಲಿ ಶ್ರೀಕಾಂತ್ ಬಂದ್ಮೇಲೆ ನನಗೆ ಆ ಭಯನೂ ಹೊರಟೋಯ್ತು. ಏ ಯಾಕೆ ಎಲ್ಲೂ ಏನಾಗುತ್ತೆ ಅಬ್ಬಬ್ಬ ಅಂದ್ರೆ, ತೊಂದರೆ ಇಲ್ಲ, ನೀನು ಇದೆಯಲ್ವ ಪರವಾಗಿಲ್ಲ ಬಿಡು ಅನ್ನೋ ಥರದ ಒಂದು ಧೈರ್ಯ ಇರೋದು. ಹಾಗಾಗಿ
ಒಂದಷ್ಟು ನಿಮ್ಮ ಮಾತುಗಳಿದೆಯಲ್ಲ, ಯಾರೇ ನೋಡುಗರಿಗೂ ಕೂಡ ಏನಪ್ಪ ಇಷ್ಟು ಧೈರ್ಯ ಅನಿಸ್ಬಿಡುತ್ತೆ.
ಹೌದು.
ಶ್ರೀಕಾಂತ್, ನಿಮ್ಗೆ ಯಾವಾಗಲೂ ಅನಿಸ್ತಿಲ್ವಾ ಚೈತ್ರ ತುಂಬಾ ಜಾಸ್ತಿ ಆಯ್ತಿದ್ವು ಅಂತೆಲ್ಲ ಯಾವತ್ತೂ ಅನ್ಸಿಲ್ವಾ ಶ್ರೀಕಾಂತ್?
ಅನ್ಸುತ್ತೆ ಅನ್ಸುತ್ತೆ ಅನ್ಸುತ್ತೆ.
<laughs>
ರಾಂಗ್ ಒಪಿನಿಯನ್ ಇದು.
ಹೌದು.
ಅಂದರೆ ಏನೋ ಮಾತಾಡ್ಲಿಕ್ಕೆ ಹೋಗಿರ್ತಾರೆ, ಆ ಸ್ಥಿತಿ ಇದೆಯಲ್ಲ, ಕೆಲವು ಸರ್ತಿ ಆ ಪರಿಸ್ಥಿತಿ ದೋಷ, ಅದೇ ಆ ಕೆಲವು ಘಟನೆಗಳು ನಡೆದಿರ್ತವೆ, ಆ ಬೇಜಾರ ಇದೆಯಲ್ಲ, ಅದು ಮಾತು ಬಂದ್ಬಿಡ್ತದೆ,
ಒಂದು ಜೋಶು, ಎನರ್ಜಿ, ಹಾ,
ಹ್ಮ್.
ಪದಗಳನ್ನು ಬಳಸ್ಬಿಡ್ತಾರೆ.
ಅದನ್ನು ತಡಿಲಿ ಅದು ನಮಗೂ ಬಂದಿರುತ್ತೆ, ಆದರೆ ನಮ್ಗೆ ಹೇಳಲಿಕ್ಕಾಗಲ್ಲ, ಅವರಲ್ಲಿ ಹೇಳಿಬಿಟ್ಟಿರ್ತಾರೆ, ಅದು ಪ್ರಚೋದನಕಾರಿಯಾಗಿರ್ತದೆ
ಹಾ, ಕರೆಕ್ಟು. ಹಾ,
<laughs>
ಅಷ್ಟೇ.
ಬಟ್ ಆಮೇಲೆ ಏನು, ಆಮೇಲೆ ಕತೆ ಏನು ಹೇಳಿ ನಿಮ್ದು?
ಆವಾಗ ಎನಿಸ್ತದೆ ಬೇಡ ಇತ್ತೇನೋ ಅಂತ, ಹೀಗೆ ಈ ಬೇಡ ಇತ್ತೇನೋ ಅಂತ ತಲೆ ಕೆರಿತೇನೆ.
ಆಮೇಲೆ <laughs>
ಹಾ
ಮತ್ತೆ ಅದು ಅಲ್ಲಿ ಯಾವುದು ಇವರು ಸ್ಟಡಿ ಮಾಡಿ ಹೋಗಲ್ಲ,
ಟಿಲ್ಲ ಕಮ್
ಹಾ
ಸ್ವಲ್ಪ ವಿಷಯ ಏನೋ ಇದ್ರೆ ನಾನು ಹೇಳ್ತೇನೆ ಅಷ್ಟೇ.
ಹ್ಮ್
ಮತ್ತೆ ಅಲ್ಲಿ ವೇದಿಕೆ ಹೋದ್ಮೇಲೆ ಅವರು ಹೇಗೆ ಹೇಳ್ತಾರೆ ನಂಗೂ ಗೊತ್ತಿಲ್ಲ.
ಈ
ಸುರತ್ಕಲಲ್ಲಿ ಸ್ಪೀಚ್ ಆಗುವಾಗ ಅವರಿಗೆ ಮುಂಚಿನ ದಿನ ಅಲ್ಲ, ಅದೇ ದಿನ ಹೇಳಲಿಕ್ಕೆ ಆಗ್ತಿರ್ಲಿಲ್ಲ ಜ್ವರದಿಂದ.
ಹಾ ಹ್ಮ್
ಒಂದು ಜಸ್ಟ್ ಅಲ್ಲಿ ಒಂದು ಕುಂದಾಪುರದಲ್ಲಿ ಗವರ್ಮೆಂಟ್ ಹಾಸ್ಪಿಟಲಲ್ಲಿ ಮದ್ದು ತಗೊಂಡು ಹೋದದ್ದು.
ಹಾ
ಕುಂದಾಪುರದಲ್ಲಿ ಮಲಗಿದವಳು ಸುರತ್ಕಲ್ಲಲ್ಲೇ ಎದ್ದದ್ದು,
ಓಕೆ,
ಜೋರ್ ನಿದ್ದೆಲಿ.
ವೇದಿಕೆ ಮೇಲೆ ಸಹ ಹೀಗೇನೆ ಕಣ್ಕುರ್ತಿದ್ದಾಳೆ.
ಹಾ,
ಮೈಕ್ ಹಿಡ್ದ ತಕ್ಷಣ ಅರ್ಧ ಗಂಟೆ ನಾನ್ ಸ್ಟಾಪ್.
<laughs>
ನನಗೆ ಆ ದಿನ ಶಾಕ್ ಆದದ್ದು, ಹೇಗೆ ಮಾತಾಡ್ತಾರೆ ಅಂತ.
ಮುಗೀತು.
ಅಂದರೆ ಅದು ದೈವ ಇಚ್ಛೆ, ಅದು ಆಗಿರ್ತದೆ.
ಬಟ್ ನೀವು ಹೇಳಿದ್ದುಂಟಾ, ಬೇಡಮ್ಮ ಇಷ್ಟೊಂದು ಜಾಸ್ತಿ ಆಯ್ತು ನಿಲ್ಸು, ಕಡಿಮೆ ಮಾಡ್ಕೊ ಅಂತ ಏನೋ ಹೇಳಿದ್ದುಂಟಾ?
ಇಲ್ಲ,
ಭಾಷಣಗಳಿಗೆ ಹೇಳಲಿಲ್ಲ, ಕೆಲವು ಪದಗಳಿಗೆ ಬೇಡ ಹೇಳಿದ್ದೇನೆ ಅಷ್ಟೇ.
ಹಾ
ಕೆಲವು ಉಪಯೋಗಿಸೋ ಪದಗಳನ್ನ ಹಾರ್ಶಾಗಿ ಬಳಸ್ತೀನಿ ನಾನು ಕೆಲವು ಸಲ.
ಅದೇ ಪದ ಸಾಫ್ಟ್ ಅಲ್ಲಿರುತ್ತೆ, ಆ ಪದಗಳನ್ನು ಉಪಯೋಗಿಸು ಅಂತ ಹೇಳಿದ್ದೇನೆ.
ಅಂದ್ರೆ ಈಗ ಕೆಲವು ನಮ್ಮ ಲೊಕ್ಯಾಲಿಟಿಯಲ್ಲಿ ಬಳಸುವಂತ ಕೆಲವು ಹಾರ್ಶ್ ಪದಗಳನ್ನ ನಾನು ಬಳಸ್ಬಿಡ್ತೀನಿ. ಸೊ ಅವ್ನು ಹೇಳ್ತಾರೆ, ಮುಂದಿನ ಬಾರಿ ಬಳಸೋ ನೀನು ಆ ಥರ ಪದ ಬಳಸಬಾರ್ದು,
ಅದೇ ಅರ್ಥ ಇರುತ್ತೆ, ಜನಗಳಿಗೆ ಕೇಳಲಿಕ್ಕೆ ಸ್ವಲ್ಪ ಇದಾಗುತ್ತೆ.
ಅದೇ ಅರ್ಥ ಬೇರೆ ಪದ ಬಳಸ್ಬೇಕು. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಕಡೆ ತಿಥಿಗೆ ಬೊಜ್ಜ ಅಂತ ಕರಿತೀವಿ. <laughs> ಒಂದ್ಸಲ ನಾನು ಭಾಷಣದಲ್ಲಿ ಹೇಳ್ಬಿಟ್ಟಿದ್ದೆ, ಯಾವ್ದೊಂದು
ಹಾ,
ತಿಥಿ ಹೇಳಿದ್ರೆ ಅಷ್ಟು ಇದಾಗಲ್ಲ,
ಭಾಷಣದಲ್ಲಿ
ಹೌದು,
ಏನೋ
ಇವನ್ ಬೊಜ್ಜಕ್ಕೆ ಅಂತ ಬೈದ್ಬಿಟ್ಟಿದ್ದೆ ಭಾಷಣದಲ್ಲಿ. ಆಮೇಲೆ ಅಂತ ಹೇಳಿದ್ರು, ನೀನ್ ಅದನ್ನ ತಿಥಿ ಅಂತ ಹೇಳ್ಬೇಕಿದ್ರೆ ಪರವಾಗಿಲ್ಲ, ಅದು ಕನ್ಸಿಡರಬಲ್, ನೀನ್ ಬೊಜ್ಜ ಅಂತಂದ್ರೆ ಅದು ಜನಕ್ಕೊಂಥರ ಅದನ್ನ ತಗೊಳ್ಳುವಾಗ ಸಿಟ್ಟು
ಸಿಟ್ಟು ಬರುತ್ತೆ.
ಹಾರ್ಶ್ ಅನ್ಸುತ್ತೆ, ಕರೆಕ್ಟ್.
ಬರುತ್ತೆ, ಹಾರ್ಶ್ ಅನ್ಸುತ್ತೆ, ಹಂಗ್ ಬೇಡ.
ಹಾ,
ಆ ತರದ ತುಂಬಾ ಕರೆಕ್ಷನ್ಸ್ಗಳನ್ನ ಇಷ್ಟು ವರ್ಷಗಳಲ್ಲಿ ಮಾಡ್ಕೊಂಡ್ ಬಂದಿದ್ದೀನಿ.
ಇಂಥ ಚೈತ್ರನ ಒಂದಷ್ಟು ಹತ್ತತ್ರ ಒಂದು 80-90 ದಿನ ಬಿಟ್ಟಿದ್ರಿ.
ಹೌದು,
106 ದಿನ.
106 ದಿನ ಬಿಟ್ಟಿದ್ರಿ.
106 ದಿನ.
ಹೆಂಗೆ?
<laughs>
ತುಂಬ ಕಷ್ಟ ಆಯ್ತು ಆ ಸಮಯದಲ್ಲಿ. ಅಂದರೆ ಕಷ್ಟ ಅಂದರೆ ಅವರನ್ನು ಬಿಟ್ಟಿರ್ಲಿಕ್ಕೆ ಕಷ್ಟ ಅಲ್ಲ, ಈ ಹೊರಗಡೆಯ ಕೆಲವು
ಹಾ,
ಕಮಿಟ್ಮೆಂಟ್ಗಳು
ಕಮಿಟ್ಮೆಂಟ್ಗಳು ಕಷ್ಟ ಆಯಿತು. ಅಂದರೆ ಫೋನ್ ಕಾಲು ಇರಲಿಲ್ಲ, ಕಾಂಟ್ಯಾಕ್ಟ್ ಮಾಡಲಿಕ್ಕೂ ಆಗ್ತಿರ್ಲಿಲ್ಲ, ಎಲ್ಲವೂ
ಮಾತಾಡಂಗಿಲ್ವಲ್ಲ.
ಏನು
ಮಾತಾಡುವಾಗೆ ಇಲ್ಲ.
ಕರೆಕ್ಟು.
ಆಗ ನನಗೆ ತುಂಬ ಸಮಸ್ಯೆ ಆಯಿತು. ಕೆಲವೊಂದು ಸಣ್ಣ ಸೈನ್ ಎಲ್ಲ ಬೇಕಿತ್ತು, ಅದಕ್ಕೂ ಕಷ್ಟ.
ಒಂದು ಸೈನ್ ಕೂಡ ಸಿಗಲ್ಲ ಅಲ್ಲಿ ನಾವು ಹೋದ್ರೆ, ಆ ಥರ ತುಂಬಾ ಭಾಳ ಕಷ್ಟ ಆಗಿತ್ತು. <laughs>
ಶ್ರೀಕಾಂತ್ ಹೇಳಿ, ಬಿಗ್ ಬಾಸ್ ಮನೆಗೆ ಹೋಗೋಕ್ ಮುಂಚಿನ ಚೈತ್ರ, ಬಿಗ್ ಬಾಸ್ ಮನೆಯಿಂದ ಆಚೆ 106 ದಿನ ಆದ್ಮೇಲೆ ಆಚೆಗೆ ಬಂದಿರೋ ಚೈತ್ರ, ನಿಮ್ಗೆ ಹೆಂಗ್ ಡಿಫ್ರೆನ್ಸ್ ಅನ್ಸಿದ್ರು?
ಡಿಫ್ರೆನ್ಸ್ ಏನೂ ಅನಿಸಿಲ್ಲ, ಆದರೆ ತಾಳ್ಮೆ ಕಲ್ತಿದೆ.
ಹಾ,
ತಾಳ್ಮೆ
ಯಾಕೆ ಹೋದ್ರು ಹೋಗ್ಲಿ ಬಿಗ್ ಬಾಸ್ಗೆ?
ತಪಸ್ಸು ಥರನೇ ಅವರಿಗೊಂದು
ಅಲ್ಲ,
ಹಾ ಹಾ
106 ದಿನ.
ಯಾಕೆ ಕಳಿಸಿದ್ರಿ ನೀವು?
ಅಂದರೆ ನನಗೆ ಏನೋ ಒಂದು
ಅವ್ರು ಹೇಳಿದ್ರು ಒಂದ್ಸಲ, ಒಂದು ಫಾಲ್ ಡೌನ್ ಆಗಿತ್ತಲ್ಲ, ನಮ್ಮ ಅಮ್ಮಂಗೆ ತುಂಬಾ ಇಷ್ಟ ಎಸ್ಪೆಷಲಿ ಬಿಗ್ ಬಾಸು. ಹೋಗುವಾಗ ನಾನು ಹೋಗ್ಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿದ್ದೆ. ಅಮ್ಮಂಗೂ ಹೇಳಿರ್ಲಿಲ್ಲ, ನಾನಿಬ್ರಿಗೆ ಗೊತ್ತಿತ್ತು, ನಾನು ರೆಡಿ ಇರಲಿಲ್ಲ.
ಇವರು ತಯಾರಿರಲಿಲ್ಲ ಹೋಗೋಕೆ.
ಶ್ರೀಕಾಂತ ಇಲ್ಲ ಹೋಗು ಅಂತ, because ಒಂದು ಫಾಲ್ ಡೌನ್ ಆದಾಗ ಒಂದು ಬ್ಲ್ಯಾಂಕ್ ಆಗೋಗ್ಬಿಡ್ತೀವಿ ನಾವು, ಏನೂ ಇರಲ್ಲ. ಸೊ ಏನು ಮಾಡ್ಬೇಕು ಮುಂದೆ, ಏನು ಕತೆ ನಮ್ಮದು ಅನ್ನೋದೊಂದಿತ್ತು. ಸೊ ಇವ್ರು ಜಾತಕ ನೋಡಿ ಹೇಳಿದ್ರು ನನಗೆ, ನಿನಗೆ ಇಲ್ಲಿಂದ 6 ತಿಂಗಳಿಗೆ ಸರಿಯಾಗಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಬರುತ್ತೆ ಲೈಫ್ಗೆ, ಈ ವ್ರತ ಮಾಡು ಅಂತ ಹೇಳಿದರು. ನಾನು ಬಿಗ್ ಬಾಸ್ದು ಪ್ರೋಮೋನಲ್ಲೂ ಹೇಳಿದ್ದೆ, ನಾನೊಂದು ವ್ರತ ಮಾಡ್ತಾ ಇದ್ದೆ, ಶುಕ್ರವಾರ ನನಗೆ ಕಾಲ್ ಬಂತು ಅಂತ. ಸೊ ಇವರು ಆ ಮೂಮೆಂಟ್ ಸಿಚುವೇಶನ್ಗೆ ಹೇಳಿದರು, 6 ಮಂತ್ಸ್ಗೆ ನಿನಗೊಂದು ಸರಿಯಾಗಿ ನಿನಗೊಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಬರುತ್ತೆ, ಈ ವ್ರತ ಮಾಡ್ಬೇಕು ನೀನು ಅಂತ. ಸೊ ಆ ವ್ರತ ಮಾಡ್ತಾ ಇದ್ದೆ. ಸೊ 9ನೇ ವಾರ ಅಲ್ಲ, 9ನೇ ವಾರ ಶುಕ್ರವಾರ ಫೋನ್ ಬಂತು ನನಗೆ.
ಏನ್ ವೃತ್ತ ಅದು?
ಅವ್ರು ಅಂದರೆ ನನ್ನ ಜಾತಕ ನೋಡಿ ಹೇಳಿದ್ದು ವ್ರತ
ಹಾ
ಅದು ಗಣಪತಿ ದೇವರ ವ್ರತ,
ಅದು,
ಹಾ ಹಾ ಹಾ.
ಗಣಪತಿ ದೇವರ ವ್ರತ.
ಗಣಪತಿ ವ್ರತ. ಸೊ ಅದನ್ನು ಮಾಡ್ತಾ ಇದ್ದಾಗ ಅದೇ ದಿನ ಪರ್ಟಿಕ್ಯುಲರ್ ಆ ದಿನ ನನಗೆ ಫೋನ್ ಕಾಲ್ ಬಂತು. ಸೊ ಅವ್ರು ಹೇಳಿದರು, ನಿನಗಿದು ಇಷ್ಟು ವಾರ ಮುಗಿಯೋದ್ರೊಳಗಡೆ ನಿನಗೆ ಏನಾದರೂ ಒಂದು ಸೂಚನೆ ಬರುತ್ತೆ ಅಂತ. ನಾನು ಫೋನ್ ಮಾಡಿದೆ, ಹೋಗು, ಭಗವತ್ ಸೂಚನೆ ಇರಬೇಕದು, ಹೋಗು, ಹೋಗೋಣ, ತೊಂದರೆ ಇಲ್ಲ ಅಂತ.
ಅದು ಕಾಲ್ ಕೂಡ ಮಂಗಳವಾರನೇ ಬಂದಿದೆ, ಇಂಟರ್ವ್ಯೂ ಕೂಡ
ಮಂಗಳವಾರನೇ ಆಗಿ ಆ ಥರ ಫಸ್ಟ್
ಮಂಗಳವಾರ ಗಣಪತಿಗೆ ಮಂಗಳವಾರ ಅಂದರೆ ಶ್ರೇಷ್ಠ ದಿನ.
ಶ್ರೇಷ್ಠ ದಿನ.
ಮತ್ತೆ ಅದು ಮಂಗಳವಾರ ಮಾಡುವಂಥ ವ್ರತ ಹಾಗೆ.
ಹಂಗಾಗಿ ಸೊ
ಮತ್ತೆ ಅದು 11 ದಿನದ ವ್ರತ, ಅದು ಗಣಪತಿದೆ 11 ವಾರದ ವ್ರತ.
11 ವಾರದ ವ್ರತ
ಅದು BBK 11ಕ್ಕೆ ಹೋದ್ಲು,
11ಕ್ಕೆ ಸಿಕ್ಕಿತ್ತು ನನಗೆ. ಅದೆಲ್ಲ ಭಾಳ <laughs> ಸೊ
ಓ, ಬಿಗ್ ಬಾಸ್ ಸೆಲೆಕ್ಷನ್ನು 11ನೇ ವಾರಕ್ಕೆ ಆಗಿದ್ದು.
11ನೇ ವಾರಕ್ಕೆ ಆದದ್ದು.
11ನೇ ವಾರಕ್ಕೆ ನಾವು ಬೆಂಗಳೂರಿನಲ್ಲಿ ಇಂಟರ್ವ್ಯೂ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಬಂದಿದ್ದು. ಸ್ಟಿಲ್ ನಮ್ಮಿಬ್ಬರಿಗೆ ಮಾತ್ರ ಗೊತ್ತಿತ್ತು, ಯಾರಿಗೂ ಗೊತ್ತಿರಲಿಲ್ಲ. ಯೂಶ್ವಲಿ ಇವರೆಲ್ಲ ಬರೋರು ನಮ್ಮ ಜೊತೆಗೆ, ಇಂಟರ್ವ್ಯೂಗೆ ನಾವಿಬ್ಬರೇ ಹೋಗಿದ್ದೀವಿ, <laughs> ಎಲ್ಲೂ ಹೇಳಿರ್ಲಿಲ್ಲ ನಾವು.
ಎಲ್ಲೂ ಹೇಳಿಲ್ಲ ಅದು.
ಏನ್ ಹೇಳಿ ಕಳ್ಸಿದ್ರಿ ಆಕೆನ ಒಳಗಡೆ?
ಅಲ್ಲ, ನಾನು ಏನು ಹೇಳಲಿಲ್ಲ, ನೀನು ತಾಳ್ಮೆಯಿಂದ ಇರು, ಸಿಟ್ಟು ಕೈ ಮಾಡ್ಲಿಕ್ಕೆ ಹೋಗ್ಬೇಡ, ಎಷ್ಟು ಬೇಕಾ ಜಗಳ ಮಾಡು, ಅದು ನಿನ್
ತಾಳ್ಮೆ ಹೊಡಿಬೇಡ ಅಲ್ಲಿ ಯಾವುದೇ ಕಾರಣಕ್ಕೂ ಕೈ ಮಾಡಿ ಬರಬೇಡ ಅಷ್ಟೇ.
ಹೊಡಿತಾರ ಚೈತ್ರ?
ಅಲ್ಲ, ಎಲ್ಲಾದ್ರೂ ಬಂದ್ರೆ ಆ ಸ್ಥಿತಿ ಬಂದ್ರೆ ಅಂತ.
ಅಂದ್ರೆ ಬಿಗ್ ಬಾಸ್ನ ನೋಡಿದ್ರಲ್ಲ ಇವರು, ಸಿಚುವೇಶನ್ ಎಲ್ಲೋ ಬಂದು ಯಾರಿಗೋ ಹೊಡೆದು ಒಂದು ದುರ್ಘಟನೆಯಿಂದ ನೀನ್ ಹೊರಗಡೆ ಬರಬಾರ್ದು
ಅದು ನೋಡಿದ್ದೆ ಹಿಂದಿನ ಸೀಸನ್ ಕೆಲವು ನೋಡಿದ್ದೆ. ಬರ್ಬೇಡ, ಒಳ್ಳೆ ರೀತಿಯಿಂದ ಹೊರಗಡೆ ಬಾ ಅಂತ ನಂಗೆ ಗೊತ್ತಿತ್ತು.
ಹಾ, ಓಕೆ. ಹಾ, ಓಕೆ ಓಕೆ.
ಒಂದು 10 ವಾರ
ಇರ್ತೀನಿ ಅಂತ
ಇರ್ತಾರೆ.
ಇರ್ತಾರೆ ಅಂತ.
ಇತ್ತು. ಅವ್ರು ಹೇಳಿದ್ರು, ನೀನೊಂದು 100 ದಿನ ನಿನಗೊಂದು 70-75ನೇ ದಿನದ ನಂತರ ನೀನು ಹೊರಗಡೆ ಬರೋ ಸಾಧ್ಯತೆ ಇದೆ, 75ನೇ ದಿನದ ನಂತರ ಹೊರಗಡೆ ಬರ್ಬೋದು, ನಿಂಗೆ ಅಲ್ಲಿ ತನಕ ಇದೆ, ಅದಾದ ನಂತರನೂ ನಿನಗೆ ಮುಂದುವರಿಯುವಂತ ಸಾಧ್ಯತೆ ಇದೆ ಅಂತ ಹೇಳಿದ್ರು.
ಹಾ. ಹ್ಮ್.
ಸೊ ಹಾಗೆ ಆಯಿತು. 75-80 ಡೇಸಿಗೇನೋ ನನಗೆ ಕೋರ್ಟ್ಗೆ ಬರೋದಕ್ಕಾಗಿ ನಾನು ಹೊರಗಡೆ ಬಂದೆ. ಸೊ ಎಗೇನ್ ಕೋರ್ಟ್ಗೆ ಹೋಗಿ ಮತ್ತೆ ವಾಪಸ್ ಬಿಗ್ ಬಾಸ್ಗೆ ಹೋದೆ. ಆಮೇಲೆ 100 ಡೇಸ್ ಕಂಪ್ಲೀಟ್ ಮಾಡಿ 106ನೇ ದಿನಕ್ಕೆ ಹೊರಗಡೆ ಬಂದೆ ನಾನು.
ಅರ್ಜೆಂಟಾಗಿ ನನ್ನ ಜಾತಕ ತೋರಿಸ್ಬೇಕು ಶ್ರೀಕಾಂತ್ ಅವ್ರಿಗೆ. ಹೇಳಿದ್ದೆಲ್ಲ ಕರೆಕ್ಟಾಗಿ ಆಗ್ತಾ ಇದೆ ಅಂದಮೇಲೆ ನಮ್ದು ಒಂದ್ಸರಿ ಹೇಳ್ಬಿಡಿ ಪ್ಲೀಸ್ ಅಂತ.
ಇಲ್ಲ ಅಲ್ಲ, ಅದು ನಾನು ನಮ್ಮ ಗುರುಗಳಿಂದೆಲ್ಲ ಕೇಳಿ ಸ್ವಲ್ಪ ಸ್ಟಡಿ ಮಾಡಿ ಮತ್ತೆ ನೋಡ್ತೇನೆ.
ಹಾ. ಹ್ಮ್.
ಒಂದು ಜಾತಕ ನೋಡೋದಂದ್ರೆ ಒಂದು 10 ನಿಮಿಷದಲ್ಲಿ ನೋಡಿ ಆಗಲ್ಲ, ಒಂದ್ ದಿನ ಆದ್ರೂ ಬೇಕು, ಒಂದು 12-13 ಗಂಟೆ ಆದ್ರೂ ಬೇಕು.
ಹಾ, ಓಕೆ. ಅಲ್ಲ, ಆಗ್ಲಿ, ನೀವು ಹೇಳಿದ್ದೆಲ್ಲ ಕರೆಕ್ಟಾಗಿ ಆಕೆಗೆ ಹಂಗೆ ಆಗಿದೆಯಲ್ಲ.
ನಾನು ನಮ್ಮ ಗುರುಗಳ ಇದು ಕೇಳ್ತೇನೆ, ಸೂಚನೆ,
ಹ್ಮ್ ಹ್ಮ್
ಸಲಹೆ ಕೇಳ್ತಾರೆ.
ಮಾರ್ಗದರ್ಶನ, ಸಲಹೆ ಎಲ್ಲ ಕೇಳ್ತೇನೆ.
ಹ್ಮ್ ಹ್ಮ್.
ಹೀಗಾದ್ರೆ ಹೇಗೆ, ಹೀಗಾದ್ರೆ ಹೇಗೆ, ಅವ್ರು ನಂಗೆ ಹೇಳ್ತಾರೆ. ಅವರ ಮಾರ್ಗದರ್ಶನ ಅವರಿಂದಲೇ ನಾನೆಲ್ಲ ಕಲ್ತಿದ್ದು ಅಷ್ಟೇ.
ಸೊ ಬಿಗ್ ಬಾಸ್ ಒಂದಷ್ಟು ಬೆಳವಣಿಗೆ ನೋಡಿದ್ರಿ, ಅಲ್ಲಿ ಏನ್ ಸ್ಟಾರ್ ಬಿಟ್ಟಿಲ್ಲ ಅವರು.
ಹ್ಮ್ ಹ್ಮ್
Chaithra Kundapura is Chaitra ಕುಂದಾಪುರನೇ ಇಲ್ಲ ಅಂತಲ್ಲ, ಬಟ್ ಹೊರಗಡೆ ಇದ್ದಾಗ ನಿಮ್ಗೆ ಆಗೋ ಫೀಲೇ ಬೇರೆ. ಅವಾಗ
ಹ್ಮ್ ಹೌದು.
ಹೌದು,
ಹೆಂಗಿತ್ತು ಶ್ರೀಕಾಂತ್ ಫೀಲ್ ಏನು? ಬಿಗ್ ಬಾಸ್ ಅಲ್ಲಿ ಗಲಾಟೆ ಆಯ್ತು, ಬಿಗ್ ಬಾಸ್ ಅಲ್ಲಿ ಏನೇನೋ ಆಯ್ತು, ಎಲ್ಲ ಆಗ್ತಾ ಇರುತ್ತೆ.
ನಮಗೆ ಅಲ್ಲ, ನಮಗೆ ಏನಾದರೂ ಆಗಿ ಕೊನೆಗೆ ಒಳ್ಳೇದಾಗಿ ಬರ್ತಾರಂತ ನಂಗೊಂದು
ನಿಮ್ಗೇನು ಫೀಲ್ ಆಗ್ತಿತ್ತು? ಹಾ.
ಅವ್ರಿಗೆ He said ಆ ದಿನ ಅವತ್ತು ನಾವು ಪ್ರಕಾಶ್ ಸರ್ ಜೊತೆ, ಡೈರೆಕ್ಟರ್ ಜೊತೆ ಒಂದು ಇಂಟರ್ವ್ಯೂಸ್ ಆಗುತ್ತೆ, ಮುಗಿಸಿ ಹೊರಗಡೆ ಬಂದ ತಕ್ಷಣ ಹೇಳಿದ್ರು, ಇಲ್ಲ ಮಗ, ನಿನಗೆ ಇಲ್ಲಿಂದ ನಿನಗೆ ಒಳ್ಳೆ ಟೈಮ್ ಶುರು, ಡೆಫಿನೆಟ್ಲಿ ಇದು ನಿನಗೊಂದು ಒಳ್ಳೆ ಇದೇ ಆಗುತ್ತೆ, ಆದ್ರೆ ಒಂದು ನೀನು ಯಾವುದೇ ಕಾರಣಕ್ಕೂ
100% ಇದಿತ್ತು.
ಹ್ಮ್.
ಕೋಪದ ಕೈಗೆ ಬುದ್ಧಿ ಕೊಟ್ಟು ಹೊಡೆದು ಅಥವಾ ಯಾವುದೇ ರೀತಿಯಲ್ಲಿ ಅವಘಡ ಮಾಡ್ಕೊಂಡು ಹೊರಗಡೆ ಬರಬಾರ್ದು, ನೀನು ಅದನ್ನೇ ನೆನಪಲ್ಲಿ ಇಟ್ಕೊ ಅಂತ ಹೇಳಿ ನನಗೆ ಶಾಂತ ನರಸಿಂಹ ಸ್ತೋತ್ರ ಅನ್ಸುತ್ತೆ, ಅದನ್ನ ಜಪ ಮಾಡಿ ಒಂದು ರುದ್ರಾಕ್ಷಿ ಕಟ್ಟಿ ಕಳಿಸಿದ್ರು. ನೀವು ನೋಡಿದ್ರೆ ಎಂಟೈರ್ ಬಿಗ್ ಬಾಸ್ ಜರ್ನಿಲಿ ಆ ರುದ್ರಾಕ್ಷಿ ನನ್ನ ಕೈಯಲ್ಲಿತ್ತು.
ಓ,
ಸೊ ಜಗದೀಶ್ ಸರ್ದು ಇನ್ಸಿಡೆಂಟ್ ಆದ ದಿನ ಈ ಕಡೆ ತ್ರಿವಿಕ್ರಮಣ್ಣ, ಈ ಕಡೆ ಮಂಜಣ್ಣ ಹಿಂಗ್ ಹಿಡ್ಕೊಂಡಿದ್ರು. ನಾನು ಅದ್ರ ರುದ್ರಾಕ್ಷಿನ ಹಂಗೆ ಹಿಡ್ಕೊಂಡು ಕೂತಿದ್ದೆ. ಅದರ್ವೈಸ್ ರಂಜಿತ್ ಅಣ್ಣ ಬರೋ ಪೊಸಿಷನ್ ಅಲ್ಲಿ ನಾನು ಹೊರಗಡೆ ಬರ್ತಿದ್ದೆ. ಆ ಥರ ಇತ್ತು ಸಮಸ್ಯೆ ಆಗಿರೋದು.
ಅದಾಗಿದ್ರೆ ತುಂಬಾ ಸಮಸ್ಯೆ ಆಗ್ತಿತ್ತು.
ಬಟ್ ಅದೇ ಭಗವತ್ ಕೃಪೆ ಇತ್ತು, ಹಂಗಾಗಿ ಒಳ್ಳೆ ರೀತಿಲಿ ಬಂತು.
ಸೊ ಆಚೆ ಬಂದ್ಮೇಲೆ ತುಂಬಾ ತಾಳ್ಮೆ ಶುರುವಾಯ್ತಾ?
ಶುರುವಾಯಿತು ತುಂಬಾ ತಾಳ್ಮೆ.
ಹೆಂಗೆ ಟೆಸ್ಟ್ ಮಾಡಿದ್ರಿ?
ಅಲ್ಲ, ಅದು ಮಾತಾಡುವಾಗಲೇ ಗೊತ್ತಾಗುತ್ತೆ, ಸ್ವಲ್ಪ ಸಾಫ್ಟ್ ಇದೆ.
ಹಾ, ಸಾಫ್ಟ್ ಇದೆಯಾ?
ಹೌದು.
ನಮಗೆ ಅಂತ ಇರೋದನ್ನ ದೇವ್ರು ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾನೆ, ನಮಗೆ ಅಂತ ಇರೋದನ್ನ ಯಾರೂ ಕಿತ್ಕೊಳ್ಳೋಕ್ ಸಾಧ್ಯ ಇಲ್ಲ ಅಂತ ಯಾವಾಗ್ಲೂ ಅವ್ರು ಹೇಳ್ತಾರೆ. ಸೊ ನಾನು ಈ ಅಪ್ಸ್ ಅಂಡ್ ಡೌನ್ಸ್ ಜೊತೆಲೆ ನೋಡಿದೀವಿ ಸರ್ ನಾವಿಬ್ರು ಕೂಡ ಜೀವನದ ಎಲ್ಲ ಕಷ್ಟಗಳನ್ನ. ಒಬ್ಬ ವ್ಯಕ್ತಿಗೆ ಇಷ್ಟು ಕಷ್ಟ, ಇದಕ್ಕಿಂತ ಜಾಸ್ತಿ ಕಷ್ಟ ಬರಕ್ ಸಾಧ್ಯ ಇಲ್ಲ ಗುರು ಅನ್ನೋ ಲೆವೆಲ್ನ ಕಷ್ಟವನ್ನ ಬಿಫೋರ್ 30 ಇಯರ್ಸ್ ನಾವಿಬ್ರು ನೋಡ್ಬಿಡ್ತೀವಿ.
ಏನಂದ್ರೆ
ಆಸ್ಪತ್ರೆಯಿಂದ ಜೈಲಿನ ತನಕ ಇಬ್ರು ಜೊತೆಲೆ ನೋಡ್ಬಿಟ್ಟಿದೀವಿ. ಹಂಗಾಗಿ ನಮ್ ಲೈಫ್ನಲ್ಲಿ ಇದಕ್ಕಿಂತ ದೊಡ್ಡ ದುರ್ಘಟನೆ ಅಥವಾ ಇದಕ್ಕಿಂತ ದೊಡ್ಡ ಫಾಲ್ ಡೌನ್, ಇದಕ್ಕಿಂತ ದೊಡ್ಡ ಸಕ್ಸಸ್,
ಕಷ್ಟ ಬಂದಾಗ ಖುಷಿ ಆಗುತ್ತೆ ನಮ್ಗೆ. ಆಗ ದೇವರ ಮೇಲೆ ತುಂಬಾ ಭಕ್ತಿ ಬರುತ್ತೆ.
ಭಕ್ತಿ ಬರುತ್ತೆ ನಮ್ಗೆ ಕಷ್ಟ ಬಂದಾಗ. ನಮ್ಗೆ ಯಾವಾಗ್ಲೂ ಇಲ್ಲ ನಾನು ಇನ್ನೂ ಮಾಡ್ಬೇಕು ಅನ್ಸುತ್ತೆ Because of him.
ಇನ್ನೂ ಮಾಡ್ಬೇಕು, ಇನ್ನೂ ಇನ್ನೂ ಜಪ ಮಾಡ್ಬೇಕು, ಇನ್ನೂ ಜಪ ಮಾಡ್ಬೇಕಂತ ಅನ್ಸುತ್ತೆ.
ಅದನ್ನ ಅವ್ರು ಯಾವಾಗ್ಲೂ ಹೇಳೋರು, ಇದು ಕಷ್ಟ
ಕಷ್ಟ ಬರೋದೇ ನಮ್ಗೆ ದೇವರ ಸಾಧನೆ ಮಾಡ್ಲಿಕ್ಕೆ.
ಏನದು ಆಸ್ಪತ್ರೆ, ಏನದು ಕತೆ?
ಅಂದ್ರೆ ಹುಷಾರಿಲ್ಲದೆ ಇರೋಂಥ ಟೈಮ್ಗಳು ಬಂದಿದೆ, ಆಸ್ಪತ್ರೆಗೆ ಹೋಗಿದ್ದೀವಿ, ನಮ್ದು ಕಾಂಟ್ರವರ್ಸೀಸ್ ನೀವು ನೋಡಿದ್ದೀರಿ.
ಹಾ ಹ್ಮ್
ಸೊ ಅದನ್ನು ಜೊತೆಲೇ ಫೇಸ್ ಮಾಡಿದ್ದೀವಿ ಲೈಫಲ್ಲಿ. ಫಾಲ್ ಡೌನು, ಮತ್ತೆ ಸಕ್ಸಸ್ಸು, ಮತ್ತೆ ದೊಡ್ಡ ಫಾಲ್ ಡೌನು, ಮತ್ತೆ ಅದರ 10 ಪಟ್ಟು ದೊಡ್ಡ ಸಕ್ಸಸ್ಸು. ಅವ್ರು ಯಾವಾಗಲೂ ಹೇಳೋರು, ಮಗ ನಿನ್ನ ಜೀವನ, ನಾನು ತುಂಬ ಸಲ ಅವ್ರ ಹತ್ರ ಕೇಳ್ತಿರ್ತೀನಿ, ಯಾಕೆ ನನಗೇನೆ ಕಾಂಟ್ರವರ್ಸೀಸು, ನಾನು ಹುಡ್ಕೊಂಡು ಹೋಗಲ್ಲ, ಯಾಕೆ ನನ್ನ ಲೈಫ್ಗೆ ಹಿಂಗೆ ಬರುತ್ತೆ, ನಾನು ಇಷ್ಟು ದೇವ್ರ ಪೂಜೆ ಮಾಡ್ತೀನಿ, ನನ್ನ ಲೈಫ್ಗೆ ಯಾಕೆ ಹಿಂಗೆ ಬರುತ್ತೆ ಅಂತ ನಾನು ಯಾವಾಗಲೂ ಕೇಳೋದು. ಆಗ ಅವ್ರು ಯಾವಾಗಲೂ, ನೀನು ದೇವ್ರ ಪೂಜೆ ಮಾಡ್ತೀಯ ಅನ್ನೋ ಕಾರಣಕ್ಕೆ ನಿಂಗೆ ಕಷ್ಟ ಕೊಡಬಾರ್ದು ಅಂತಿಲ್ಲ, ದೇವರು ನಿನಗೆ ಕಷ್ಟ ಕೊಡ್ತಿರೋದೇ ನಿನ್ನ ಜನ್ಮ ಜನ್ಮಗಳ ಕರ್ಮ ಕಳಿಯೋಕ್ಕೋಸ್ಕರ. ಖುಷಿ ಪಡ್ಬೇಕು ನಾವು ಕಷ್ಟ ಬಂದಾಗ. ನನಗೆ ಸ್ಟಿಲ್ ಇವತ್ತಿಗೂ ನೆನಪಿದೆ, ನಾವು ಕೇಸ್ ಆದ ಸಿಚುವೇಶನ್ನಲ್ಲಿ ಫಸ್ಟ್ ನನ್ನನ್ನು ಎದುರುಗಡೆ ನೋಡ್ತೀವಿ ನಾವಿಬ್ರು, ಎಲ್ಲರಿಗೂ ಗೊತ್ತಿತ್ತು ನಾವಿಬ್ರು ಎಷ್ಟು ಕ್ಲೋಸ್ ಅಂತ.
ಹ್ಮ್
ಅವರೇ ದೇವ್ರ ಪೂಜೆ ಮಾಡ್ತಾ ಇದೆಯಲ್ವಾ ಅಂತ ರಿಮೈಂಡ್ ಮಾಡಿ ನನಗೆ ಬೇಕಾಗಿದ್ದ ಸ್ತೋತ್ರಗಳನ್ನೆಲ್ಲ ಪೊಲೀಸರ ಹತ್ರ ಕೊಟ್ಟು, ಸರ್ ಅದನ್ನ ಒಳಗೆ ಹೇಳಕ್ ಹೇಳಿ ಅಂತ ಹೇಳಿ ಕೊಟ್ಟು ಕಳಿಸಿದ್ರು. ಬಹುಶಃ ಇವತ್ತಿಗೆ ನಮ್ಗೆ ಇವತ್ತೇನು ನಾವು ಖುಷಿಲಿ ನೋಡ್ತಿದೀವಿ ಅದೆಲ್ಲ ಕೂಡ ಆ ಭಗವತ್ ಕೃಪೆ. ಅದಿಲ್ಲದೆ ಹೋಗಿದ್ರೆ ಇಷ್ಟು ಖುಷಿ ಇರ್ತಿರ್ಲಿಲ್ಲ.
ನಿತ್ಯ ಹನುಮಾನ್ ಚಾಲೀಸ, ಬಜರಂಗ ಬಾಣ.
ಎಲ್ಲ ಹೇಳ್ತಿದ್ವಿ ಜೈಲಲ್ಲೂ ಕೂಡ.
ಶ್ವೇತಾ ಸೊ ಎಮೋಷನಲ್ ಯಾ
ಹಿಂಗಂದ್ರೆ ಜೊತೆಲೆ ಫೇಸ್ ಮಾಡಿದೀವಿ ಸತಿ, ಎಂತೆಂತ ಕಷ್ಟನೂ ಫೇಸ್ ಮಾಡಿದೀವಿ, ದೇವರ ಭಕ್ತಿ ಬಿಡ್ಲಿಲ್ಲ.
ಎಷ್ಟೇ ಕಷ್ಟ ಕೊಡ್ಲಿ ನಾವು ಬಿಡಲ್ಲ ದೇವರ.
ಬಹುಶಃ ಅದು ಪೂರ್ವಜನ್ಮದ ಪುಣ್ಯ ಇರ್ಬೋದು, ನಮ್ಮ ಅಮ್ಮನೂ ಎಲ್ಲ ದೇವ್ರ ಪೂಜೆ ಮಾಡೋ ಕಾರಣಕ್ಕೋ ಏನೋ ಅಂಥದ್ದೇ ಲೈಫ್ ಪಾರ್ಟ್ನರು ಸಿಕ್ಕಿದ್ದಿದೆ ಅಲ್ವಾ, that is ನನ್ನ ದೊಡ್ಡ ಲಕ್ ಅನ್ಸುತ್ತೆ. ಬಹುಶಃ ಅವ್ರು ಅಲ್ಲದೆ ಹೋದ್ರೆ ನಾನು ಇಷ್ಟು ಖುಷಿನಲ್ಲಿ ಮತ್ತೆ ಈ ಸಕ್ಸಸ್ನ ಕಾಣಕ್ ಆಗ್ತಿರ್ಲಿಲ್ಲ. ನಾನು ಯಾವಾಗ್ಲೂ ಅವ್ರ ತಕ್ಕ, ನನಗೆ ಯಾಕೆ ನನ್ನ ಜಾತಕದಲ್ಲಿ ಅಂಥದ್ದು ಏನಿದೆ, ಯಾಕೆ ನನಗೆ ಶತ್ರುಗಳು, ನಾನು ಸುಮ್ಮನೆ ಕೂತಿದ್ರು ಯಾಕೆ ಕಾಂಟ್ರವರ್ಸಿ ಮಾಡ್ತಾರೆ, ಯಾವ್ದು ಬೇಡ ಅಂತ ಸುಮ್ಮನೆ ಕೂತ್ರು ಯಾಕೆ ನನ್ನೇ ಕೆಣಕ್ತಾರೆ ಅಂತ ಅವ್ರು ಯಾವಾಗ್ಲೂ ಹೇಳೋರು. ಕಾಂಟ್ರವರ್ಸಿನೇ ನಿನ್ನ ಲೈಫು, ನಿನಗೆ ಅದರಲ್ಲೇ ಸಕ್ಸಸ್ಸು ಅಂತ. <laughs> ಈ ಪ್ರಿಡಿಕ್ಟೆಡ್ ಯಾವಾಗ್ಲೂ ನೋಡ್ತಿರು, ನಿನ್ ಲೈಫಲ್ಲಿ ಯಾವಾಗೆಲ್ಲ ಕಾಂಟ್ರವರ್ಸಿ ಆಗುತ್ತೆ ಹಾಗೆಲ್ಲ ನೀನ್ ಬೂಮ್ ಆಗ್ತೀಯಾ, ಬರ್ದಿಟ್ಕೊ ಅಂತ ಹೇಳಿದ್ರು.
ಅದು ನೀಚಭಂಗ ರಾಜಯೋಗ ಇವರದು.
ನಾನು ಹುಟ್ಟಿದ್ದೆ <laughs> ಆ ಯೋಗದಲ್ಲಿ.
ಏನೇನು
ನೀಚಭಂಗ ರಾಜಯೋಗ ಅಂತ.
ಅವ್ರು ಹುಟ್ಟಿದ್ದು ನೀಚ ಭಂಗ ರಾಜಯೋಗ.
ಹೌದು.
ಹಾ.
ಚೈತ್ರ ಹುಟ್ಟಿದ್ದು
ಅಂದ್ರೆ ಒಬ್ಬ ರಾಜ ರಾಜ ಆಗಿರ್ತಾನೆ, ಪುನಃ ನೀಚವಾಗಿ ಕೆಳಗೆ ಬರ್ತಾನೆ, ಪುನಃ ಅದಕ್ಕಿಂತ ರಾಜನ್ಗಿಂತ ಮೇಲೆ ಹೋಗ್ತಾನೆ. ಆ ರೀತಿ ನೀಚಭಂಗ ರಾಜಯೋಗ.
ನೋಡಿ, ಅಷ್ಟು ಈಸಿ ಇಲ್ಲ ಚೈತ್ರ ಎಮೋಷನಲ್ ಆಗೋದು ಆ್ಯಕ್ಚುಲಿ.
ಅಂದ್ರೆ ನಂಗೆ ಅವಳ ಮೇಲೆ ಇದಾದಾಗ ಅನ್ಸೋದು ಇನ್ನು ಮೇಲಕ್ಕೆ ಹೋಗ್ತಾಳಂತ. ಅದು ನೀಚಭಂಗ ರಾಜಯೋಗದ ಇದು.
ಅವ್ರು ಯಾವಾಗ್ಲೂ ಅದನ್ನ ಹೇಳೋರು, ನೋಡು ನಿನ್ ಜಾತಕನೇ ಹಂಗೆ, ನಿನ್ ಕಾಂಟ್ರವರ್ಸಿ ಇಲ್ಲ ಅಂದ್ರೆ ಲೈಫೇ ಇಲ್ಲ ನಿಂಗೆ,
ನಿಂಗೆ ಸಮಸ್ಯೆ ಕೊಡ್ತಿದಾರಾ, ನಿಂಗೆ ಇನ್ನೂ ಒಳ್ಳೇದಾಗ್ತದಂತ.
ಒಳ್ಳೇದಾಗುತ್ತೆ. ಅದು ಹಂಗೆ ಆಗಿದೆ ಸರ್.
ಸುಮಾರು ವರ್ಷದಿಂದ 7-8 ವರ್ಷಗಳ ನಾವು ಸಂಘಟನಾತ್ಮಕ ಜೀವನದ ಬಂದಾಗಿಂದಲೂ ಕೇಸಸ್ ನೋಡ್ಕೊಂಡ್ ಬಂದಿದ್ದೇವೆ. ಅವಾಗಿಂದಲೂ ಒಟ್ಟಿಗೆ ಜೈಲು, ಒಟ್ಟಿಗೆ ಆಸ್ಪತ್ರೆ, ಒಟ್ಟಿಗೆ ಸಕ್ಸಸ್, ಒಟ್ಟಿಗೆ ವೇದಿಕೆ ಎಲ್ಲ ನೋಡಿದೀವಿ ನಾವು. ಸೊ ಹಂಗಿರ್ಬೇಕಾದ್ರೆ ಅವಾಗೆಲ್ಲ ಅವ್ರು ಹೇಳೋರು, ಇದಿಷ್ಟು ದೊಡ್ಡದಾಗಿದೆ ಅಲ್ವ, ನಾನು ಅರೆ
ಒಂದು ಕ್ಷಣ, ಈ ಒಂದು ಕ್ಷಣ ಪಾಸ್ ಆದ್ರೆ ಸಾಕು, ಒಳ್ಳೆ ಕ್ಷಣ ಬರುತ್ತೆ ಅಷ್ಟೇ.
ಒಂದು ಒಳ್ಳೆ ಕ್ಷಣ ಬಂದೇ ಬರುತ್ತೆ, ವೆಯ್ಟ್ ಮಾಡು, ಕಾಯ್ಬೇಕು, ನಮ್ಮ ಸಮಯಕ್ಕೋಸ್ಕರ ನಾವು ಕಾಯ್ಬೇಕು ಅನ್ನೋರು. ಪ್ರತಿ ಸಲ ನನ್ಗೆ ಯಾವಾಗೆಲ್ಲ ಕಾಂಟ್ರವರ್ಸಿ ಆಗಿದೆ, ಯಾವಾಗೆಲ್ಲ ಕೇಸ್ ಆಗಿದೆ ಸರ್, ಅದಾದ ಒಂದು 6 months 1 ಇಯರಲ್ಲಿ ಮತ್ತೆ ಬೂಮ್ ಆಗಿದೆ ನಾನು. ಪ್ರತಿ ಸಲನೂ ಹಂಗೆ 2018 ಫಸ್ಟ್ ಕೇಸ್ ನಮ್ಮ ಮೇಲೆ ಆಗಿ 2018ರಲ್ಲಿ. ಸೊ ಅವತ್ತಿಂದಲೂ ಹಾಗೆ ಡೌನು ಮತ್ತೆ ಬೂಮ್, ಮತ್ತೆ ಫುಲ್ ಡೌನ್. ಇನ್ನು ಸಾಧ್ಯ ಇಲ್ಲ ಗುರು, ಚೈತ್ರನ್ ಕತೆ ಮುಗೀತು, ಇನ್ನೇನು ಇವಳು ಬರೋದೇ ಇಲ್ಲ ಅಂತಲೇ ಅನ್ಕೊಂಡಿರ್ತಾರೆ ನಮ್ಮ ವಿರೋಧಿಗಳು. ಸೆಕೆಂಡ್ ಕಳ್ಸ ಎಲ್ಲಿಂದ ಬಂದ್ಲಪ್ಪ ಇವಳು ಅನ್ನೋ ಥರ.
ಅಲ್ಲ, ಅದು ದೇವರ ಕೃಪೆಯಿಂದ, ಬೇರೆ ಯಾವುದರಿಂದ ಅಲ್ಲ.
ಹಾ, ಭಗವತ್ ಕೃಪೆ ಅದು. ಅದು
ಭಗವಂತನ ಸಾಧನೆ ಅಂದ್ರೆ ಈ ವ್ರತಗಳು, ಈ ಸಹಸ್ರನಾಮಗಳು, ಅದಕ್ಕಿರೋ ಶಕ್ತಿ ಇದೆಯಲ್ಲ, ಅದು 100% ಆಗುತ್ತೆ. ಅದು ಯಾವುದೇ ಸ್ತೋತ್ರದಲ್ಲಿ ಕೊನೆಗೆ ಫಲಶ್ರುತಿ ಅಂತ ಇರುತ್ತೆ, ಅದನ್ನು ನಾವು ಫಸ್ಟ್ ಓದಬೇಕು. ಅದು ಫಲಶ್ರುತಿಯನ್ನು ಅದರ ಅನುವಾದ ಓದಬೇಕು. ಅದನ್ನು ಓದಿ ನಾವು ಇದು ಹಾಗೆ ಆಗ್ತದೆ ಅಂತ ಹೇಳಿ 48 ದಿನ ಮಾಡಿದ್ರೆ ಉಂಟಲ್ಲ, ಖಂಡಿತ ಆಗುತ್ತೆ. ನಮ್ಮ ಲೈಫಲ್ಲಿ, ಇವಳ ಲೈಫಲ್ಲೇ ಅದು ಆಗಿದೆ.
ತುಂಬಾ ಪವಾಡಗಳಾಗಿದೆ.
ಆಗಿದೆ.
ಈ ಮದುವೆನೂ ಕೂಡ ಹಂಗೇನೆ ಆಗೋದೇ ಇಲ್ಲ,
ಬಟ್ ಅವಾಗಿಂದನೂ ಮಧ್ಯ ಮಧ್ಯೆ ಮದುವೆ ಪ್ಲಾನ್ ಮಾಡ್ತಿದ್ರಿ, ಈ ಥರದ ಎಲ್ಲ ಕಥೆಗಳಿಗೆ ಅದು ಮುಂದಕ್ಕೆ ಹೋಗ್ತಾನೆ ಇತ್ತು.
ಹಾ, ಮುಂದಕ್ಕೆ ಹೋಗ್ತಾ ಇತ್ತು.
ಮುಂದಕ್ಕೆ ಹೋಗ್ತಾ ಇತ್ತು. ಅದೇನೆ ನಾವು ಓವರ್ ನೈಟ್ ಮಾಡಿದ ಪ್ಲಾನ್ ಅಲ್ಲ ಇದು, ವರ್ಷಗಳಿಂದ ಕನಸು ಕಟ್ಟಿದ್ದು, ವರ್ಷಗಳಿಂದ ಆ ಕನಸನ್ನು ಹಂಗೆ ಇಟ್ಕೊಂಡ್ವಿ,
ಮತ್ತೆ ನಮಗೆ ಏನು ಗ್ರ್ಯಾಂಡಾಗಿ ಮದುವೆ ಆಗ್ಲಿಕ್ಕೆ ಏನು ಮನಸ್ಸಿರ್ಲಿಲ್ಲ, ಸರಳ ವಿವಾಹ ಆಗಬೇಕು ಅದೇ.
ಮನ್ಸಿರ್ಲಿಲ್ಲ. ಇಬ್ರು ಮೈಂಡ್ಸೆಟ್ ಹಂಗೆ.